ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಚಿನ್, Sachin Bekka History YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸಚಿನ್ ಜೊತೆ ಮಾತುಕತೆ ಮುಂದುವರಿಯುತ್ತೆ ಮತ್ತೊಂದು ವಿಡಿಯೋದೊಂದಿಗೆ. ಸ್ನೇಹಿತರೆ, ನಾನ್ ನಿಮ್ಗೆ ಇವತ್ತು ಹೇಳೋದು ಕೊಟ್ಟಿರ್ತಕ್ಕಂಥದ್ದು ಚನ್ನರಾಯಪಟ್ಟಣದ ನಗರದ ಹೊರವಲಯಗಳಲ್ಲಿ ಇರ್ತಕ್ಕಂತಹ ಮಾಸ್ತಿ ಕಲ್ಲುಗಳ ಬಗ್ಗೆ. ಕರ್ನಾಟಕ ಒಂದೇ ಮಾಸ್ತಿ ಕಲ್ಲುಗಳ ತವರು. ಅಂತಹ ಮಾಸ್ತಿ ಕಲ್ಲುಗಳ ಬಗ್ಗೆ ನಾನು ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ನೀಡ್ತೇನೆ. ಇನ್ನು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ನೇರವಾಗಿ ನಿಮಗೆ ಈ ಮಾಸ್ತಿ ಕಲ್ಲುಗಳ ವಿವರಗಳನ್ನ ಈ ವಿಡಿಯೋದಲ್ಲಿ ನಿಮ್ಗೆ ನೀಡ್ತೇನೆ. ಸ್ನೇಹಿತರೆ, ಈಗ ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದೇ ಚನ್ನರಾಯಪಟ್ಟಣದ ಕೆರೆ. ಈ ಕೆರೆಯ ಬಗ್ಗೆ, ಚನ್ನರಾಯಪಟ್ಟಣದ ಬಗ್ಗೆ ಹಲವಾರು ಶಾಸನಗಳು ನಮಗೆ ಮೂಲ ದಾಖಲಾತಿಗಳನ್ನ ಒದಗಿಸ್ತಕ್ಕಂಥದ್ದನ್ನ ಕಾಣ್ಬೋದು. ಇವತ್ತು ನಾನು ನಿಮ್ಗೆ ಹೇಳಕೊಟ್ಟಿರ್ತಕ್ಕಂಥದ್ದು ಮಹಾಸತಿ ಕಲ್ಲುಗಳ ಬಗ್ಗೆ ಅಥವಾ ಮಾಸ್ತಿ ಕಲ್ಲುಗಳ ಬಗ್ಗೆ. ಅಂತಹ ಮಾಸ್ತಿ ಕಲ್ಲುಗಳನ್ನ ಹುಡುಕಿಕೊಂಡು ಬಂದಂತಹ ನನಗೆ ಸಿಕ್ಕಂತದ್ರಲ್ಲಿ ಕೆಲವು ಶಿಲ್ಪಗಳು, ಕೆಲವು ವಿಶೇಷವಾಗಿರ್ತಕ್ಕಂತಹ ಶಾಸನಗಳು ಮತ್ತು ಈ ಮಾಸ್ತಿ ಕಲ್ಲುಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದನ್ನ ಕಾಣ್ಬೋದು. ನಿಮ್ಗೆ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ನೋಡಿ, ಈಗ ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದೇ ಈ ಮಾಸ್ತಿ ಕಲ್ಲುಗಳು. ಈ ಮಾಸ್ತಿ ಕಲ್ಲುಗಳನ್ನ ಮಂಟಪದ ಮೇಲೆ ಸುರಕ್ಷಿತವಾಗಿ ರಕ್ಷಣೆ ಮಾಡತಕ್ಕಂತಹ ಕೆಲಸವನ್ನು ಇಲ್ಲಿ ಮಾಡಲಾಗಿದೆ. ಇಲ್ಲಿ ನಾಗರ ಕಲ್ಲುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ನೀವಿಲ್ಲಿ ಗಮನಿಸಬಹುದು. ಮುಖ್ಯವಾಗಿ ಇಲ್ಲಿ ಶ್ರೀರಾಮನ ವಿಗ್ರಹ ಕೆರೆಯಲ್ಲಿದ್ದಂಥದ್ದನ್ನ ತಂದು ಇಲ್ಲಿ ಸಿಮೆಂಟ್ ಅನ್ನ ಹಾಕಿ ಸಂಪೂರ್ಣವಾಗಿ ಸುರಕ್ಷಿತವಾಗಿ ಮರದ ಕೆಳಗೆ ಸಂರಕ್ಷಿಸಿರ್ತಕ್ಕಂಥದ್ದನ್ನ ಇಲ್ಲಿ ಕಾಣ್ಬೋದು. ಒಂದು ಕೈಯಲ್ಲಿ ಬಿಲ್ಲಿರ್ತಕ್ಕಂಥದ್ದು ನಿಮಗೆ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂತಹ ಒಂದು ಮುಖ್ಯ ವಿಷಯ. ಸ್ನೇಹಿತರೆ, ನಾನು ಈಗ ವಿಡಿಯೋ ಮಾಡಿದ ಕಟ್ಟೆಯ ಕೆಳಭಾಗದಲ್ಲಿ ಒಂದು ಕಲ್ಲಿದೆ. ಈ ಕಲ್ಲಿನಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಸ್ಕೊಂತೀನಿ. ಶ್ರೀರಾಮನ ಚಿತ್ರ, ಆಂಜನೇಯನ ಚಿತ್ರ, ಸೀತೆಯ ಚಿತ್ರ, ಕೆಳಭಾಗದಲ್ಲಿ ಲಕ್ಷ್ಮಣನು ಇರ್ತಕ್ಕಂತಹ ಒಂದು ಚಿತ್ರ ಇರ್ತಕ್ಕಂತಹ ಒಂದು ಕಲ್ಲು ಈ ಮಂಟಪದ ಒಳಗಡೆ ಇರ್ತಕ್ಕಂಥದ್ದನ್ನ ಇಲ್ಲಿ ನೀವು ಗಮನಿಸಬಹುದು. ಇದನ್ನ ಸಂರಕ್ಷಣೆ ಮಾಡಿದ್ರೆ ಇದರ ಬಗ್ಗೆ ಮಾಹಿತಿ ಹೆಚ್ಚಾಗಿ ಸಿಗೋದಕ್ಕೆ ಅವಕಾಶವಿದೆ. ಸ್ನೇಹಿತರೆ, ಈಗ ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದು ಒಂದು ಶಾಸನ. ಈ ಶಾಸನ ಚನ್ನರಾಯಪಟ್ಟಣದಲ್ಲಿ 21 ಶಾಸನಗಳಲ್ಲಿ ಇದು ಒಂದು ಶಾಸನ, ಇದು 17ನೇ ಶಾಸನ. ಈ ಶಾಸನ ಮೈಸೂರಿನ ಕಂಠೀರವ ನರಸರಾಜ ಒಡೆಯರು ಮೈಸೂರಿನಲ್ಲಿ ಸುಖವಾಗಿ ರಾಜ್ಯವನ್ನು ಆಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಕ್ರಿಸ್ತ ಶಕ 1563ರಿಂದ 65ನೇ ಸಾಲಿಗೆ ಸೇರಿರ್ತಕ್ಕಂತಹ ಈ ಶಾಸನ ಚನ್ನರಾಯಪಟ್ಟಣದಲ್ಲಿ. ಈ ಚನ್ನರಾಯಪಟ್ಟಣಕ್ಕೆ ಪ್ರಾಚೀನ ಹೆಸರು ನಿಮ್ಗೆ ಕೊಳತೂರು ಅಮೃತನಾಥಪುರ ಅಂತ ನಿಮ್ಗೆ ಗೊತ್ತಿದೆ. ಆ ಕೊಳತೂರು ಎಂಬತಕ್ಕಂತಹ ಒಂದು ನಾಡನ್ನ ಅಂದಿನ ಚೆನ್ನ ಒಡೆಯರು ಆಳ್ವಿಕೆಯನ್ನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಕೆರೆಯಲ್ಲಿ ಒಂದು ಮಂಟಪವನ್ನ ಕಟ್ಟಿಸಿ ಆ ಮಂಟಪದಲ್ಲಿ ಗಂಗೆ ಬಸವೇಶ್ವರನನ್ನ ಪ್ರತಿಷ್ಠಾಪಿಸಿರ್ತಕ್ಕಂತಹ ವಿಚಾರವನ್ನ ಈ ಶಾಸನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಶಾಸನದಲ್ಲಿ 11 ಸಾಲುಗಳು ಇರ್ತಕ್ಕಂಥದ್ದನ್ನ ನೀವು ಗಮನಿಸಬಹುದು. ಈ ಶಾಸನ ಸದ್ಯದ ಪರಿಸ್ಥಿತಿಯಲ್ಲಿ ಈ ಬಹಿರಂಗವಾಗಿರ್ತಕ್ಕಂತಹ ರಸ್ತೆಯಲ್ಲಿ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ಬಿಸಿಲು, ಗಾಳಿ, ಮಳೆಗೆ ಇದ್ದಿದ್ರಿಂದ ಸ್ವಲ್ಪ ಸ್ವಲ್ಪ ಈ ಶಾಸನಗಳ ಅಕ್ಷರಗಳು ಇಲ್ಲಿ ಹಾಳಾಗಿರ್ತಕ್ಕಂಥದ್ದನ್ನ ಕಾಣ್ಬೋದು. ಇದನ್ನು ಸಂರಕ್ಷಿಸ್ತಕ್ಕಂತಹ ಕೆಲಸ ಸದ್ಯಕ್ಕೆ ಆಗಬೇಕಾಗಿರ್ತಕ್ಕಂತಹ ಮುಖ್ಯ ವಿಚಾರ. ಸ್ನೇಹಿತರೆ, ಈ ವಿಡಿಯೋದ ಮುಖ್ಯ ವಿಚಾರ ನಿಮ್ಗೆ ಮೊದಲೇ ತಿಳಿಸಿದಂತೆ ಮಹಾಸತಿ ಕಲ್ಲುಗಳು ಅಂತ ಕರಿತೀವಿ. ಆಡು ಭಾಷೆಯಲ್ಲಿ ಅದನ್ನ ಮಾಸ್ತಿ ಕಲ್ಲುಗಳು ಅಂತ ಕರೀತಾರೆ. ಮಾಸ್ತಿ ಕಲ್ಲುಗಳು ಅಂದ್ರೆ ಏನು ಅಂತ ಎಂಬತಕ್ಕಂತಹ ವಿಚಾರವನ್ನ ಮೊದಲು ಹೇಳ್ತೀನಿ. ದೇಶ, ನಾಡು, ಗ್ರಾಮ ಹಾಗೂ ಪತಿಗಾಗಿ ಮಹಿಳೆಯರು, ಪವಿತ್ರ ಮಹಿಳೆಯರು ತಮ್ಮ ಪ್ರಾಣವನ್ನ ಬಲಿದಾನ ಮಾಡಿದ್ದರ ನೆನಪಿಗಾಗಿ ನೆಟ್ಟಂತಹ ಕಲ್ಲುಗಳೇ ಮಾಸ್ತಿ ಕಲ್ಲುಗಳು ಅಂತ ಕರೀತಾರೆ. ಇದನ್ನ ಒಕ್ಕೈ ಮಾಸ್ತಿ ಕಲ್ಲುಗಳು ಅಂತ ಕರಿತೀವಿ. ಈ ಮಾಸ್ತಿ ಕಲ್ಲುಗಳಲ್ಲಿ ಹಲವು ವಿಚಾರಗಳಿರ್ತಕ್ಕಂಥದ್ದನ್ನ ನಾನು ಇಲ್ಲಿ ಗಮನಿಸಬಹುದು. ಅವುಗಳನ್ನ ಒಂದೊಂದಾಗಿ ನಾನು ನಿಮ್ಗೆ ತಿಳಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಈ ಮಾಸ್ತಿ ಕಲ್ಲುಗಳನ್ನ ಎರಡು ಭಾಗವಾಗಿ ಮಾಡಲಾಗಿದೆ. ಮೇಲ್ಭಾಗದಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಸೂರ್ಯ, ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಚಂದ್ರ. ಇಲ್ಲಿ ಶಿವಲಿಂಗವನ್ನ ಕೆತ್ತನೆ ಮಾಡಿದ್ದಾರೆ. ಪಕ್ಕದಲ್ಲಿ ನಂದಿಯನ್ನ ಕೆತ್ತನೆ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಇಲ್ಲಿ ನೋಡಿ, ಮಹಿಳೆಯ ಒಂದು ಕೈ ಇಲ್ಲಿರ್ತಕ್ಕಂಥದ್ದನ್ನ ನೀವು ಗಮನಿಸಬಹುದು. ನೋಡಿ, ಇಲ್ಲಿ ಮಹಿಳೆಯ ಒಂದು ಕೈ ಎತ್ತಿರ್ತಕ್ಕಂತಹ, ಬಲಗೈ ಎತ್ತಿರ್ತಕ್ಕಂತಹ ಒಂದು ಚಿಹ್ನೆಯನ್ನ ಇಲ್ಲಿ ಕೆತ್ತಿರ್ತಕ್ಕಂಥದ್ದನ್ನ ಕಾಣ್ಬೋದು. ಕೆಳಭಾಗದಲ್ಲಿ, ಈ ಎರಡನೇ ಕೆಳ ಹಂತ ಭಾಗದಲ್ಲಿ ಇರ್ತಕ್ಕಂಥ ನೋಡಿ, ಆ ಕಡೆ ಈ ಕಡೆ ದೇವಕನ್ನಿಕೆಯರು ಅಂತ ಕರೀತಾರೆ. ಅವರು ಆ ಮಹಿಳೆಯನ್ನ ಸ್ವರ್ಗಕ್ಕೆ ಕೊಂಡೊಯ್ತಕ್ಕಂತಹ ರೀತಿಯ ದೃಶ್ಯ ಇದು. ಅಂತಂದ್ರೆ ನಾಡು, ಗ್ರಾಮ, ಪತಿಗಾಗಿ ಮಹಿಳೆಯರು ತಮ್ಮ ಆ ಪ್ರಾಣವನ್ನ ಆತ್ಮಾರ್ಪಣೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಎಂಬತಕ್ಕಂತಹ ವಿಚಾರವನ್ನು ತೋರಿಸ್ತಕ್ಕಂತಹ ಒಂದು ಈ ಮಾಸ್ತಿ ಕಲ್ಲುಗಳು. ಈ ಮಾಸ್ತಿ ಕಲ್ಲುಗಳು ಏನಿದಾವೆ, ಈ ಮಾಸ್ತಿ ಕಲ್ಲುಗಳನ್ನ ಪೂಜೆಯನ್ನ ಮಾಡಿದ್ರೆ, ಈ ಮಾಸ್ತಿ ಕಲ್ಲುಗಳನ್ನ ದಿನನಿತ್ಯ ಪೂಜೆ ಮಾಡಿದ್ರೆ ವೈಧವ್ಯ ಯೋಗ ಅಂತ ಏನಿದೆ ಅದು ಸಂಪೂರ್ಣವಾಗಿ ಇರಲ್ಲ ಎಂಬತಕ್ಕಂಥದ್ದು, ಹಾಗೂ ಅಥವಾ ವೈಧವ್ಯ ಪ್ರಾಪ್ತಿಯಾಗ್ತಕ್ಕಂತಹ ಸಮಸ್ಯೆಗಳಿದ್ರೂ ಸಹ ಆ ಸಮಸ್ಯೆ ಇಲ್ಲಿ ಬಗೆಹರಿಯುತ್ತೆ ಎಂಬತಕ್ಕಂತಹ ಒಂದು ನಂಬಿಕೆ ಇಲ್ಲಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ಮುಖ್ಯ ವಿಚಾರ. ಸಾಮಾನ್ಯವಾಗಿ ಇಲ್ಲಿ ಸೂರ್ಯಚಂದ್ರರನ್ನ ಶಾಸನಗಳಲ್ಲಾಗ್ಲಿ, ಮಾಸ್ತಿಕಲ್ಲುಗಳಲ್ಲಾಗ್ಲಿ, ವೀರಗಲ್ಲುಗಳಲ್ಲಾಗ್ಲಿ ನಾವು ಕಾಣ್ಬೋದು. ಕಾರಣ ಇಷ್ಟೇ, ಸೂರ್ಯಚಂದ್ರ ಇರೋವರೆಗೂ ಸಹ ಇವರು ಮಾಡಿದಂತಹ ಕೆಲಸಗಳು ಅಥವಾ ಸಾಧನೆಗಳು ಶಾಶ್ವತವಾಗಿರ್ಲಿ, ಮುಂದಿನ ಪೀಳಿಗೆಗೆ ಅದು ಹಸ್ತಾಂತರ ಆಗ್ಲಿ, ಅದರ ವಿಚಾರಗಳು ತಿಳಿಲಿ ಎಂಬತಕ್ಕಂತಹ ಕಾರಣಕ್ಕೋಸ್ಕರ ಇಲ್ಲಿ ಸೂರ್ಯಚಂದ್ರರನ್ನ ಇಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಮತ್ತೊಂದು, ಪ್ರಕೃತಿಯ ದೇವತೆಗಳಾಗಿದ್ದರಿಂದ ಅವುಗಳ ಚಿಹ್ನೆಗಳನ್ನ ಇಲ್ಲಿ ಕೆತ್ತತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂತಹ ವಿಚಾರ. ಜೊತೆಗೆ ಇಂತಹ ಮಾಸ್ತಿ ಕಲ್ಲುಗಳ ಹಿಂದಿನ ಸತ್ಯವನ್ನ ನೋಡೋದಾದ್ರೆ, 1829ರಲ್ಲಿ ರಾಜಾರಾಮ್ ಮೋಹನ್ ರಾಯರು ಸತಿ ಸಹಗಮನ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಅಂದಿನ ಗವರ್ನರ್ ಜನರಲ್ ಆಗಿದ್ದಂತಹ ಲಾರ್ಡ್ ವಿಲಿಯಂ ಬೆಂಟಿಂಕನಿಗೆ ಸತಿ ಸಹಗಮನದ ವಿರುದ್ಧ ಒಂದು ಪತ್ರವನ್ನ ನೀಡ್ತಾರೆ. ಆ ಲಾರ್ಡ್ ವಿಲಿಯಂ ಬೆಂಟಿಂಕ್ ಏನಿದ್ದಾನೆ, ಅವನು 1829ರಲ್ಲಿ ಸತಿ ಸಹಗಮನ ಪದ್ಧತಿಯನ್ನ ನಿಷೇಧವನ್ನ ಮಾಡ್ತಕ್ಕಂತಹ ಒಂದು ಕಾನೂನನ್ನ ಜಾರಿಗೆ ತರ್ತಾನೆ. ಅಂದಿನಿಂದ ಸತಿ ಸಹಗಮನ ಪದ್ಧತಿ ನಿಷೇಧ ಆಗ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಇಲ್ಲಿ ಮುಖ್ಯವಾದ ವಿಚಾರ ಅಂತಂದ್ರೆ, ರಾಜ ಮಹಾರಾಜರು ಯುದ್ಧದಲ್ಲಿ ಮಡಿದಂತಹ ಸಂದರ್ಭದಲ್ಲಿ ಆತನ ಪತ್ನಿಯರು ಸ್ವಇಚ್ಛೆಯಿಂದ, ಬಹಳ ಮುಖ್ಯವಾಗಿ ಸ್ವಇಚ್ಛೆಯಿಂದ ಆತ್ಮಾರ್ಪಣೆಯನ್ನ ಮಾಡ್ಕೊಳ್ತಾ ಇದ್ರು, ಅಥವಾ ಬೆಂಕಿಗೆ ಆಹುತಿ ಆಗ್ತಕ್ಕಂತಹ ಒಂದು ವ್ಯವಸ್ಥೆ ನಡೀತಾ ಇತ್ತು. ಅದರ ನೆನಪಿಗಾಗಿ ನಡೆಸ್ತಕ್ಕಂಥದ್ದು ಮಹಾಸತಿ ಅಂತ ಕರಿತೀವಿ. ಅದನ್ನೇ ಈಗ ಮಾಸ್ತಿ ಕಲ್ಲುಗಳು ಎಂದ ಆಡು ಭಾಷೆಯಲ್ಲಿ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನ ಕಾಣ್ಬೋದು. ಹಾಗಾಗಿ ಮಾಸ್ತಿ ಕಲ್ಲುಗಳು ಮಹಿಳೆಯರಿಗೆ ಅಂದಿನ ಸಂದರ್ಭದಲ್ಲಿ ನೀಡಿದ ಗೌರವದ ಜ್ಞಾಪಕಾರ್ಥವಾಗಿ ಹೀಗೆ ಮಾಸ್ತಿ ಕಲ್ಲುಗಳನ್ನ ನೆಟ್ಟಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ಮುಖ್ಯ ವಿಚಾರ. ಇಂತಹ ಮಾಸ್ತಿ ಕಲ್ಲುಗಳ ಬಗ್ಗೆ ವಿದೇಶದಲ್ಲಿ ಅಪಾರವಾಗಿರ್ತಕ್ಕಂತಹ ಗೌರವ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಆದರೆ ದುರಂತ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಇಂತಹ ಸ್ಮಾರಕಗಳ ಬಗ್ಗೆ, ಇಂತಹ ಅವಶೇಷಗಳ ಬಗ್ಗೆ ಹೆಚ್ಚಿನ ಜ್ಞಾನ ಇಲ್ಲದೆ ಇರತಕ್ಕಂಥದ್ದು ಒಂದು ದುರ್ದೈವದ ಸಂಗತಿ. ಕಣ್ಣಾರೆ ಕಂಡರೂ ಸಹ ಅವುಗಳ ಬಗ್ಗೆ ನಿರ್ಲಕ್ಷ್ಯವನ್ನ ತೋರಿಸಿರ್ತಕ್ಕಂಥದ್ದು ಅತ್ಯಂತ ಶೋಚನೀಯವಾಗಿರ್ತಕ್ಕಂತಹ ವಿಚಾರ. ಕರ್ನಾಟಕ ಒಂದೇ ಮಾಸ್ತಿ ಕಲ್ಲುಗಳ ತವಲು. ಅಂತಹ ಮಾಸ್ತಿ ಕಲ್ಲುಗಳು ಹಾಳಾಗ್ತಾ ಇದ್ರು ಸಹ ಇಲ್ಲಿಯ ಸ್ಥಳೀಯ ಯಾವುದೇ ಇಲಾಖೆಗಳಾಗ್ಲಿ, ಜವಾಬ್ದಾರಿಯುತ ವ್ಯಕ್ತಿಗಳಾಗ್ಲಿ ಇದರತ್ತ ಗಮನ ಹರಿಸದೆ ಇಂತಹ ಸ್ಮಾರಕಗಳನ್ನ ರಕ್ಷಿಸದೇ ಇರ್ತಕ್ಕಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ಅಂತಹ ಸ್ಮಾರಕಗಳನ್ನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ಪ್ರತಿಯೊಬ್ಬರ ಕರ್ತವ್ಯ. ಇಂತಹ ಮಾಸ್ತಿ ಕಲ್ಲುಗಳು ಸ್ಥಳೀಯವಾಗಿ ಜನರ ನಂಬಿಕೆಯಲ್ಲಿ ದೈವತ್ವದ ಸ್ಥಾನವನ್ನ ಪಡ್ಕೊಂಡಿದ್ದಾವೆ. ಆದರೆ ವಾಸ್ತವವಾಗಿ ಇವು ವೀರ ಮಹಿಳೆಯರ ನೆನಪಿಗಾಗಿ ನೆಟ್ಟಂತಹ ಸಮಾಧಿ ಕಲ್ಲುಗಳು. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಕೊಟ್ಟಿರ್ತಕ್ಕಂಥದ್ದು ಇಷ್ಟೇ. ಜನರ ನಂಬಿಕೆ ಹಾಗೂ ವಾಸ್ತವ ಸತ್ಯಗಳ ಅರಿವನ್ನ ತಿಳಿಸಿ ಇಂತಹ ಸ್ಮಾರಕಗಳನ್ನ ರಕ್ಷಣೆ ಮಾಡಿ ಮುಂದಿನ ಪೀಳಿಗೆ ಕೊಂಡೊಯ್ತಕ್ಕಂತಹ ಜವಾಬ್ದಾರಿ ಪ್ರತಿಯೊಬ್ಬರ ಕರ್ತವ್ಯ ಎಂಬತಕ್ಕಂಥದ್ದನ್ನ ನಾನಿಲ್ಲಿ ತಿಳಿಸ್ತಕ್ಕಂಥದ್ದಕ್ಕೆ ಬಯಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋವನ್ನ ಮಾಡೋದಕ್ಕೆ ಸಹಾಯವನ್ನ ಮಾಡಿದಂತವರು ನಮ್ಮ ಸ್ನೇಹಿತರು ಆಗಿರ್ತಕ್ಕಂತಹ ಅಭಿಷೇಕ್, channarayapatna ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಗ್ರಂಥಪಾಲಕರಾಗಿರ್ತಕ್ಕಂಥವ್ರು. ಅವರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೇನೆ. ಸ್ನೇಹಿತರೆ, ನಾನು ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.